ಬ್ಯಾರಿ ಭಾಷೆ, ಸಂಸ್ಕೃತಿ, ಎಲ್ಲ ಆಚಾರ ವಿಚಾರಗಳನ್ನು ಉಳಿಸಲಿಕ್ಕೆ, ಆಮೇಲೆ ಅದನ್ನು ಪ್ರಚಾರ ಪಡಿಸಲಿಕ್ಕೆ, ಅದರ ಬಗ್ಗೆ ಸಂಶೋಧನೆ ಮಾಡಲಿಕ್ಕೆ, ಅದನ್ನು ಜನಸಾಮಾನ್ಯರಿಗೆ ಅದರ ಬಗ್ಗೆ ಅರಿವುಂಟು ಮಾಡಲಿಕ್ಕೆ ಇರುವಂಥ ಸರ್ಕಾರ ಪ್ರಾರಂಭಿಸಿದಂಥ ಅದ್ಭುತವಾದಂಥ ಒಂದು ಅಕಾಡೆಮಿ karnataka Beary Sahithya Academy. ಈ ಅಕಾಡೆಮಿಯ ಪ್ರಸಕ್ತ ಸಾಲಿನ ನೂತನ ಅಧ್ಯಕ್ಷರನ್ನು ಶ್ರೀ Umar UH ಅವರನ್ನು karnataka ಸರ್ಕಾರ ಇವತ್ತು ನೇಮಿಸಿದೆ. ಅವರನ್ನು ಇವತ್ತು ಎಲ್ಲರ ಪರವಾಗಿ ಇವತ್ತು ಇವರ ಸ್ವಾಗತಿಸುತ್ತಾ ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ.
ಯಾವುದೇ ಅಕಾಡೆಮಿಗೆ ಅಧ್ಯಕ್ಷ ಆಗಬೇಕಿದ್ರೆ ದೊಡ್ಡ ಸಾಹಿತಿಗಳೇ ಆಗಬೇಕು ಅಂತಲೂ ಇಲ್ಲ. ನಾನು ನನ್ನ ಪ್ರೌಢಾವಸ್ಥೆಯಿಂದಲೇ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದೀನಿ. ಅದರ ಜೊತೆಗೆ ನನ್ನ ಮಾತೃಭಾಷೆ ಬ್ಯಾರಿ ಎಂಬ ನೆಲೆಯಲ್ಲಿ ಬ್ಯಾರಿ ಸಮುದಾಯದ ಜೊತೆಗೇನು ಕೆಲಸ ಮಾಡಿದ್ದೀನಿ. ಬ್ಯಾರಿ ಭಾಷೆ ಮತ್ತು ಸಾಹಿತ್ಯ, ಸಂಸ್ಕೃತಿ ಈ ಕ್ಷೇತ್ರದಲ್ಲೂ ಕೂಡ ಕೆಲಸ ಮಾಡಿದ್ದೀನಿ. ಮತ್ತು ಸರ್ಕಾರವು ಬ್ಯಾರಿ ಭಾಷೆಗೆ ಯಾವ ರೀತಿ ತುಳು ಮತ್ತು ಕೊಂಕಣಿಗೆ ಅಕಾಡೆಮಿ ಇತ್ತೋ ಅದೇ ರೀತಿ ಬ್ಯಾರಿಗೂ ಸಾಹಿತ್ಯ ಅಕಾಡೆಮಿ ಕೊಡಬೇಕು ಎಂಬ ಒಂದು ಹೋರಾಟ ಏನು ಬ್ಯಾರಿ ಸಮುದಾಯದಲ್ಲಿ ನಡೀತಾ ಇತ್ತು, ನಾನು ಕೂಡ ಅದರ ಭಾಗವಾಗಿದ್ದೆ. ಬಹುಶಃ ಇದೆಲ್ಲವನ್ನು ಗುರುತಿಸಿ karnataka ರಾಜ್ಯ ಸರ್ಕಾರ ನನಗೆ ಈ ಒಂದು ಸ್ಥಾನವನ್ನು ನೀಡಿ ಗೌರವಿಸಿದೆ ಅಂತ ಅಂದ್ಕೊಳ್ತೀನಿ. ಒಂದು ಅಕಾಡೆಮಿ ಏನು ಕೆಲಸ ಮಾಡಬೇಕು ಎಂಬ ಸ್ಪಷ್ಟತೆ ನನಗಿದೆ. ಅಕಾಡೆಮಿಕ್ ಕೆಲಸಗಳನ್ನು ಖಂಡಿತ ಮಾಡ್ತೀನಿ. ಸಂಶೋಧನೆಗೆ ಆದ್ಯತೆ ನೀಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಬಹು ವರ್ಷಗಳ ಕನಸೇನಿದೆ ಬ್ಯಾರಿ ಸಮುದಾಯದ್ದು, ಬ್ಯಾರಿ ಭವನ, ಅದು ನನ್ನ ಅವಧಿಯಲ್ಲಿ ಖಂಡಿತ ಆಗುತ್ತೆ. ಅದರ ಜೊತೆಗೆ ಬ್ಯಾರಿ ಭವನದಲ್ಲಿ ಏನಿರಬೇಕು ಎಂಬ ಕನಸು ಕೂಡ ನನಗಿದೆ. ಕೊಂಕಣಿ ತುಳುವಿಗೆ ಏನು ಮ್ಯೂಸಿಯಂ ಇದೆ, ವಸ್ತು ಸಂಗ್ರಹಾಲಯ, ಬ್ಯಾರಿಗೆ ಇಲ್ಲ. ಬ್ಯಾರಿ ಭವನದಲ್ಲಿ ಖಂಡಿತ ಬ್ಯಾರಿ ವಸ್ತು ಸಂಗ್ರಹಾಲಯ ಆಗುತ್ತೆ. ಬ್ಯಾರಿ ಲೈಬ್ರರಿ ಮಾಡಬೇಕು, ಪುಸ್ತಕ ಭಂಡಾರ ಮಾಡಬೇಕು, ಇವೆಲ್ಲ ಕನಸುಗಳನ್ನು ಹೊತ್ಕೊಂಡಿದ್ದೀನಿ. ಒಂದು ಒಳ್ಳೆಯ ತಂಡ, ಸರ್ಕಾರ ಸದಸ್ಯರ ತಂಡವನ್ನು ನೇಮಕ ಮಾಡಿದೆ. ಮುಂದಿನ ದಿನಗಳಲ್ಲಿ ಇವೆಲ್ಲವನ್ನು ಕೂಡ ನಮ್ಮ ಸದಸ್ಯರ ಜೊತೆಗೆ ಚರ್ಚೆ ಮಾಡಿ ಹಂತ ಹಂತವಾಗಿ ಅನುಷ್ಠಾನಗೊಳಿಸಲಿಕ್ಕೆ ಪ್ರಯತ್ನಿಸ್ತೀನಿ. ಈ ನಿಟ್ಟಿನಲ್ಲಿ ತುಳು ಮತ್ತು ಕೊಂಕಣಿ ಅಕಾಡೆಮಿಗೆ ಏನು ಅಧ್ಯಕ್ಷರಾಗಿದ್ದಾರೆ, ಅವರು ಕಳೆದ 20 ವರ್ಷಗಳ ಸ್ನೇಹಿತರು, ನಂದು ಆತ್ಮೀಯ ಸ್ನೇಹಿತರು. ಕಳೆದ 20 ವರ್ಷಗಳಿಂದ ಅನೇಕ ಕೆಲಸಗಳನ್ನು ಜೊತೆ ಜೊತೆಯಾಗಿ ಮಾಡ್ತಾ ಬಂದಿರುವವರು. ಖಂಡಿತ ಈ tulunada ಇನ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಿಕ್ಕೆ ನಾವು ಖಂಡಿತ ಕೈ ಜೋಡಿಸ್ತೀವಿ.
ಈ ಹಿಂದೆ 4 ಅಧ್ಯಕ್ಷರು ಬ್ಯಾರಿಗೆ ಇದ್ದರು. MB Abdurahman, K Mohammed, BA Mohammed Hanif ಮತ್ತು ರಹೀಮ್ ಉಚ್ಚಿಲ್. 4 ಮಂದಿ. ನಾನು ಬೇರೆ ಯಾರನ್ನು ಕರೆದಿರಲಿಲ್ಲ. ಆ 4 ಅಧ್ಯಕ್ಷರನ್ನು ಕರೆದಿದ್ದೆ. ಇಬ್ಬರಿಗೆ ಆರೋಗ್ಯದ ಸಮಸ್ಯೆ ಇದೆ, ಹಾಗೆ ಬರಲಿಲ್ಲ. ಇಬ್ಬರು ಬಂದಿದ್ದಾರೆ. ಅವರಿಗೆ ನಾನು ಧನ್ಯವಾದ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
Umar UH ಅಧಿಕಾರ ವಹಿಸಿರು ಅಯಲ್ಗೆ ನಂಗ ಮರ್ಹಬಾ ಚೆಂದೊಂಟು ಅಲ್ಲಾಹು ಸುಬಾನತ ಅಯಲ್ಗೂ ಅಯಲ ತಂಡತ್ತಿಗೆ ನಲ್ಲೋ ஒரு ಚಂದത്തിൽ ಇದರ ಮುನ್ನೂರು ಕೊಂಪೌಂಡ ಪೋಲೆ ಆವಟ್ಟು ಚಂತ ನಾನು ಚೆಂದೊಂಡಿಂದೊಟ್ಟು. അതേപോലെ ಈ ಬುಟ್ಟು ಪೋಂಡಂಗಂತ ನೇರತ್ ನಂಗೆ ಚೆಂದ ಪೋಲೆ ஒரு ಖಜಾನರಮೆ ಕೊಡ್ತು ನಂಗೆ ಪೋಯಿರ ஒரு ಕೋಟಿ ಹತ್ರ ನಿಧಿ ನಂಗಂಡು ಭಾರಿ ಬಂಗത്തിൽ ಕೊಮ್ಮಂದು ತದ್ದು ಬೆಚ್ಚಿರ ಅದರ ಚಂದത്തിൽ ಯುಟಿಲೈಸ್ ಹಾಕೋಗು ನಂಗೆ ಪುದಿಯ ಅಧ್ಯಕ್ಷರಿಗೆ ಇಟ್ಟಿರಿ. അതേപോലെ ಬ್ಯಾರಿ ಭವನ ನಂಗೆ ತೊಕ್ಕೋಟಲೇ ನೇರ ಐತು ನಲ್ಲ ஒரு 5 ಕೋಟಿ ವ್ಯಾಲ್ಯೂ ಜಾಗೆ എടുത്തിട്ട് ನಾ 6 ಕೋಟಿ ಕೊಮ್ಮಂದದ್ದು ಬೆಚ್ಚಿತ್ತು ಭೂಮಿ ಪೂಜೆ ಹಾಕಿತ್ತು ಎಲ್ಲ ವರ್ಕ್ ಆರ್ಡರ್ ಸಮೇತ ಆಯಿರು. ಅದರ ಪಿನ್ನ ஒரு ചെറിയ ஒரு ಅಬ್ಜೆಕ್ಷನ್ ಬಂದಿತ್ತು ಅವಡ ಹಾಕೋಗು ತೀರಾ ಚಂತ ಆಯಂಗು ಕಾನೂನುಬದ್ಧಮಾಯಿತು ಅವಡ ಭೂಮಿ ಪೂಜೆ ಆಯಿರು ಎಲ್ಲ ಆಯಿರು. ಪಿನ್ನ ನಂಗಲ ತಿಪ್ಲಿ ಪದೋಗು ಪೋಣು ಚೆಲ್ರ ಮತ್ತು ಸಲಹೆ ಬಂದರು. ಸಲಹೆ ಮಾತ್ರಮೇ ಅಲ್ಲ ಅಂಟು ದಾಖಲೆ ಇಪ್ಪಲು ತೊಕ್ಕೋಟ್ಲೆ ಅದು ಉಂಡು, RTC ತೊಕ್ಕೋಟ್ಲೆ ಉಂಡು. ನಂಗಲ ಪುದಿಯ ಅಧ್ಯಕ್ಷರು ಅದು ನಲ್ಲ ஒரு ಪಕ್ಕ ನಲ್ಲ ஒரு ಬಂಗಾರ ಬೋಲ್ತ ಪಕ್ಕ ಅವಡಮೆ ಹಾಕೋನು ಚಂತ ಅದಕ್ಕಾಯ್ತು ಮ್ಯಾಕ್ಸಿಮಮ್ ಇದಾಕೋನು ಚಂತ ಐಲೆಲ್ಲ ನಂಗೆ ಒಂದು ಕೇಟುಂಟು. അതേപോലെ ಈ ஒரு ನೇರತ್ತು ನಾನು ಅಧ್ಯಕ್ಷರಲ್ಲಿ ಕೇಟುಂಟು ಅಂದರೆ ನಿಂಗೆ 1100 ವರ್ಷತ್ತೋ ಈ ஒரு ಪುರಾತನಮಾಯ ಈ ಭಾಷೆಗೆ ಲಿಪಿ ಇಲ್ಲ ಅಂತ ನಂಗೆ ஒரு ತಜ್ಞರ ಸಮಿತಿಯಾಗಿ ತೋರು ಲಿಪಿ ನಂಗೆ ಕೊಮ್ಮಂದ್ರ ಇನ್ಶಾಲ್ಲ ಮುನ್ನೊಲ್ತ ನನ್ನ ಅಧ್ಯಕ್ಷರು ಆ ಲಿಪಿರೋ ಕೊರಿಯ ಕೊರಿಯ ಒರ್ಕಮೆಂಟ್ ಚೆಲ್ಲಿಲ್ಲ ஒரு ಹಂತ ಹಂತ ಮಾಯ್ತು ஒரு ಆ ವರ್ಣಮಾಲೆಯಂಗಳು ಅಧ್ಯಕ್ಷರ ಅವಧಿಯಲ್ಲಿ ಆಲ್ಮಾರ್ಗ ಅದು ಎತ್ತು ಬೋಟ್ರ ಹಾಕಿದ್ದು ಪಿನ್ನ ಅದು ವರ್ಡ್ಸ್ ಆಯ್ತು ಇನ್ನೊಂದಾಯ್ತು ಅದು ಬರು. ಸೊ ಈ ನಮ್ತಲು ಒಂದು ಸಹಕಾರ ಹಾಕೊಂಡು ಚೆಂದುಂಟು ಚಮ್ಮ ನಂಗ ಅಂಡು ಬೆಚ್ಚಿ ಪೋಯಂಗಂತ ಚಮ್ಮ ಸೊರ ಉಂಡು. ಅದರೆಲ್ಲ ನಂಗಲ ಪುದಿಯ ಅಧ್ಯಕ್ಷರ ನೇತೃತ್ವದಲ್ಲಿ ಆವಟ್ಟು ಚಂತ ಹಾಕಿ ಅಯಲ್ಗೆ ಇನ್ನೊರ್ಕ ஒரு ಶುಭಾಶಯ ಮರ್ಹಬ ಚೆಂದುಂಟು. ಅಲ್ಲಿಗೆ ದೀರ್ಘಾಯು ಸಾಫಿಯತ್ ಇನ್ನೊರ್ಕ ನಾನು ದೂವರ್ನುಂಟು ನನ್ನ ಜಂಡು ಫಲಕ ನಿಪಾಟ್ರೆ ವಾಹಿರ್ ದಹವಾನ್ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.
ಅಕಾಡೆಮಿ ಹಣವನ್ನು ಸೌಹಾರ್ದ ನೆಲೆಗೆ ಹೇಗೆ ಉಪಯೋಗಿಸ್ಕೊಳ್ಬೋದು, ಮೂರು ಸಂಸ್ಕೃತಿ ಇಲ್ಲಿ ಮತ್ತು ಕೊಡವ ಮತ್ತು ಅರೆ ಭಾಷೆ, ಈ 5 ಅಕಾಡೆಮಿ ಸೇರಿಸಿಕೊಂಡು ಹೇಗೆ ಹೋಗ್ಬೋದು ಅಂತ ಹೇಳಿ ಒಂದು ಅಡಿಪಾಯ ಹಾಕಿದ್ದೇವೆ. ಅದು ಮತ್ತೆ ಕಂಟಿನ್ಯೂ ಆಗಲಿಲ್ಲ. ಬೇರೆ ಸರ್ಕಾರ ಬಂತು, ಆ ಸರ್ಕಾರದವರಿಗೆ ಅದು ಆಗುವುದಿಲ್ಲ, ಸ್ವಲ್ಪ ಕೋಮು ಭಾವನೆ ಬೇಕು, ಸೌಹಾರ್ದ ಬೇಡ ಅಂತ ಹೇಳಿ. ಈಗ ಹಾಗಲ್ಲ, ಸೌಹಾರ್ದವನ್ನು ಬಯಸುವ ಸರ್ಕಾರ ಇದೆ. ಆವಾಗ ಈಗಿನ ಅಧ್ಯಕ್ಷರಿಗೆ ತೊಂದರೆ ಆಗಲಿಕ್ಕಿಲ್ಲ. ಅದನ್ನು ತಂದರೆ ಅಷ್ಟು ಏನಾಗ್ತದೆ, ಸಂಸ್ಕೃತಿಗಳು ಒಟ್ಟುಗೂಡ್ತವೆ. ಅದೇ ಹಣದಲ್ಲಿ ನಾವು ಒಟ್ಟುಗೂಡಿಸ್ಕೊಂಡು ಹೋಗಲಿಕ್ಕೆ ಆಗ್ತದೆ. ಮತ್ತು ಅವರ ಹಣ, ನಾನು ಬರುವಾಗಲೂ ಹಾಗೆ ಇತ್ತು.
ಅಧ್ಯಕ್ಷರು ರಹೀಮ್ ಉಚ್ಚಿಲ್ರವರನ್ನು ಆವಾಗ ಸರ್ಕಾರ ಬದಲಾಗ ಬಿಟ್ಟು ಕೊಡಿ ಅಂತ ಹೇಳಿತ್ತು, ಅವರು ಸ್ಟೇ ಹೋಗಿದ್ದರು. ಮತ್ತು ಅಲ್ಲಿ ಹೈಕೋರ್ಟ್ನಲ್ಲಿ ಇದಾಗಿ ಕೇಸ್ ಆದ ಮೇಲೆ ಆಯಿತು, ನಾನೇ ಕಂಟಿನ್ಯೂ ಆಗಲಿಕ್ಕೆ ಆಯಿತು. ಹಾಗೆ 3.5 ತಿಂಗಳು ಒಮ್ಮೆ, ಮತ್ತೊಮ್ಮೆ 3 ವರ್ಷ ನನಗೂ 2 ಸಲ ಸಿಕ್ಕಿತು. ಅಂತೂ ನಾನು ಬರುವಾಗಲೂ ಸ್ವಲ್ಪ ಹಣ ಇತ್ತು. ಮತ್ತು ಈ 2 ಅವಧಿಗಳಿಂದ ಬಂದಾಗಿ ಒಂದು 2 ಕೋಟಿ 40 ಲಕ್ಷ ರೂಪಾಯಿ ಹಣವನ್ನು ಆ ಒಂದು ಅಕಾಡೆಮಿ ಖರ್ಚು ಮಾಡುವಷ್ಟು ಅವಕಾಶ ನಮಗೂ ಸಿಕ್ಕಿತು. ಹಾಗಾಗಿ ಎಲ್ಲ ಈಗ ಇಷ್ಟು ವ್ಯವಹಾರಗಳು, ಇಷ್ಟು ಅಭಿವೃದ್ಧಿ ಕಾರ್ಯಗಳು ಶೀಘ್ರವಾಗಿ ಬೆಳೆದಿದೆ ಬ್ಯಾರಿ ಅಕಾಡೆಮಿಯಿಂದ. ಬೇರೆ ಅಕಾಡೆಮಿಗಳೊಟ್ಟಿಗೆ ಒಂದು ಒಟ್ಟೊಟ್ಟಿಗೆ ನಿಲ್ಲುವಷ್ಟು ಕಾರ್ಯಕ್ರಮ ಆಗಿದೆ. ಇನ್ನು ಅದನ್ನು ಹೆಚ್ಚು ಮುಂದುವರಿಸಿಕೊಂಡು ಹೋಗಬೇಕಾದ್ದು ಉಮರ್ ಯುಎಚ್ರವರದ್ದು ಮತ್ತು ತಂಡದವರದ್ದು. ಮತ್ತು ಅಲ್ಲಿ ನಾವು ಇಲ್ಲಿ ಪದವು ಗ್ರಾಮದಲ್ಲಿ, ಅದು ಕುಡುಪು ಗ್ರಾಮದಲ್ಲಿ ಅಲ್ಲ, ಪದವು ಗ್ರಾಮದಲ್ಲಿ ಜಾಗ ನಮ್ಮ ಅಕಾಡೆಮಿಯಿಂದ ಹಣವನ್ನು, ನಮ್ಮ ಬಂದ ಹಣವನ್ನು ಉಳಿಸಿಕೊಂಡು 40 ಲಕ್ಷ ಹಣದಲ್ಲಿ ಜಾಗ ಪರ್ಚೇಸ್ ಮಾಡಿದ್ದೇವೆ. ಅದನ್ನು ರಹೀಮ್ ಉಚ್ಚಿಲ್ರು ಏನು ಮಾಡಿದರು, ಅಲ್ಲಿ ಕುಡುಪು ದೇವಸ್ಥಾನಕ್ಕೆ ತೊಂದರೆ ಆಗ್ತದೆ ಅಂತೇಳಿ, ಕುಡುಪು ಗ್ರಾಮದಲ್ಲಿ ಇರಲಿಲ್ಲ, ಈಚೆ ಇತ್ತು, ಮಾಡ್ಬೋದಿತ್ತು. ಅದನ್ನು ಅಲ್ಲಿಂದ ಬಿಟ್ಟರು, ತೊಕ್ಕೊಟ್ಟಿಗೆ ಕೊಂಡೋದ್ರು. ತೊಕ್ಕೊಟ್ಟಿನಲ್ಲಿ ಅಪಸ್ವರ ಬಂತು ಅಲ್ಲಿ ಯಾವುದು. ಅದರ ನಂತರ ಈಗ ತಿಪ್ಲೆ ಪದವಿಗೆ ಹೋಗಿದೆ, ಅಲ್ಲಿ ಜಾಗ ಆಗಿದೆ, 51 ಸೆಂಟ್ ಜಾಗ, 6 ಕೋಟಿ ಹಣ ಇದೆ, ಅಲ್ಲಿ ಆಗುವಂಥದ್ದು ಇನ್ನು ತೊಕ್ಕೊಟ್ಟಿನಲ್ಲಿ ಕೂಡ ಆಗುವುದಿಲ್ಲ. ಮತ್ತು ಹಣದ ಕೊರತೆ, ಮ್ಯೂಸಿಯಂಗೆ ಹಣದ ಇದ್ದರೆ ಈ 40 ಲಕ್ಷ ಹಣವನ್ನು ನಮ್ಮ ಅವಧಿಯಲ್ಲಿ ನಾವು ಸರ್ಕಾರ ತಂದದ್ದಲ್ಲ, ನಮ್ಮಲ್ಲಿ ಉಳಿದ ಹಣವನ್ನು ನಾವು ಉಳಿಸಿ ಮಾಡಿದ ಹಣ ಇದೆ. ಅದನ್ನು ಉಮರ್ ಯುಎಚ್ರವರು ಆ ಒಂದು ಮ್ಯೂಸಿಯಂಗಾಗಿ ಅದನ್ನು ಸಪ್ರೇಟಾಗಿ ಉಪಯೋಗಿಸಬೇಕಂತ ನಾನು ಕೇಳಿಕೊಳ್ಳೋದು. ಮತ್ತು ಬೇರೆ ಏನಿದ್ರೂ ಈಗಿನ ಅಧ್ಯಕ್ಷರು, ಸದಸ್ಯರು ಮತ್ತು ರಿಜಿಸ್ಟ್ರಾರು ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು.